ರಾಜ್ಯಪಿಗೆ ಇವತ್ತೊಂದು ಯಾವ ರೀತಿ ದಾರಿ ತಪ್ಪುತ್ತಾ ಇದ್ದಾವೆ ಇವರು ನಿಜಕ್ಕೂ ಈ ತನಿಖೆಯಿಂದ ಯಾರಿಗೆ ಶಿಕ್ಷೆ ಆಗಬೇಕು ನಾನು ಡೇ ಒನ್ನಿಂದ ಹೇಳಿದ್ದೇನೆ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸಲೇಬೇಕು ಆದ್ರೆ ಇಲ್ಲಿ ನಡೀತಿರ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಇವರಿಗೆ ಯಾರಿಗೂ ಶಿಕ್ಷೆ ಕೊಡಿಸದೇ ಬೇಕಾಗಿಲ್ಲ ಪ್ರಚಾರ ಬೇಕು ಅದಕ್ಕೋಸ್ಕರವಾಗಿ ಇದು ನಡೀತಾ ಇರ್ತಕ್ಕಂಥದ್ದು ಇಷ್ಟು ದಿವಸಗಳಾಯ್ತು ಹದಿನೈದು ದಿವಸದಿಂದ ಏನು ಇವರ ಸಾಧನೆ ತನಿಖೆಯಲ್ಲಿ ಯಾವ ಸಾಧನೆ ಮಾಡ್ಕೊಂಡಿದ್ದಾರೆ ಅದೆಲ್ಲ ಮುಂದೆ ಅಲ್ಲಿ ಮಾತಾಡ್ತೀನಿ ಮೇಲೆ ನಿಮ್ ಜೊತೆ ಫ್ರೀ ಆಗಿಲ್ಲ ಯಾಕೆಂದ್ರೆ ನನ್ನೇ ಬೇರೆ ಮಹಾನ್ ಕೃಷ್ಣ ಬೈರೇಗೌಡ್ರೊಬ್ರು ಎಂಟ್ರಾಗವ್ರೆ ಕೃಷ್ಣ ಬೈರೇಗೌಡರು ಪಂಡ್ಯಾಲಿ ಅಲ್ಲಿದ್ದ ರಾಮಲಿಂಗ ರೆಡ್ಡಿ ಅವರು ಶಿರಾಕರ್ ಅವರು ಎಲ್ಲಾ ವಕೀಲಿಗ ಸಮಾಜದ ಮಂತ್ರಿಗಳು ಸೇರಿದ್ದಾರೆ ಇಂದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ಆಗ ನಮ್ಮ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ ಆಗಲೂ ಬರೀ ಮೇಲೆ ಅಟ್ಯಾಕ್ ಮಾಡೋರು ಅದೇ ಸ್ಟ್ರಾಟಜಿ ಇವ್ರು ಶುರು ಯಾರಿಗೆ ಮಾಡಿ ಈ ಕಿಡ್ನಾಪ್ ಆಗಿರ್ತಕ್ಕಂಥ ಹೆಣ್ಮಗಳೇನಿದ್ದಾರೆ ಮಹಿಳೆ ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕಂಬಂದು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಆ ಮಾಹಿತಿ ಹೇಳಿದ್ದೇನೆ ಈಗ ಕಿಡ್ನ್ಯಾಪ್ ಆದಂತ ಮಹಿಳೆಯನ್ನ ಈಗ ಕರ್ಕೊಂಬಂದು ಎಷ್ಟು ದಿನ ಆಯ್ತು ಇಲ್ಲ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ತಗೊಂಡವ್ರ ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಯಾಕೆ ಯಾಕಿನ್ನೂ ಐದು ದಿವಸದಿಂದ ಆ ಕಿಡ್ನ್ಯಾಪ್ ಆಗಿರೋ ಮಹಿಳೆನ ಇನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ ಅವ್ರನ್ನ ಮಾಜಾರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಡ್ಬಂದ್ರು ತೋಟದ ಮನೆಯಿಂದ ಕರ್ಕೊಂಬಂದ್ರ ನೀವೆಲ್ಲ ತೋಟದ ಮನೆ ಅಂತ ಬರ್ಕೊಂಬಿಟ್ಟಿದ್ದೀರಿ ನೀವೆಲ್ಲ ಎಲ್ಲ ದೊಡ್ಡದಾಗ ಬರ್ ಬರೆದಿದ್ದೀರಿ ಮಾಧ್ಯಮಗಳಲ್ಲಿ ಬಟ್ ಆ ಹೆಣ್ಣು ಮಹಿಳೆನ ತೋಟದ ಮನೆ ಕರ್ಕೊ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಬಂದಿದ್ದಾರೋ ಎಲ್ಲಿಂದ ಕರ್ಕಂಬಂದ್ರು ಇಲ್ಲಿವರೆಗೇನು ಇದು ಕೊಟ್ರ ಎಸ್ ಐ ಟಿಯ ಬಲ್ಲ ಮೂಲದಿಂದ ಸೋರಿಕೆ ಎಸ್ ಐ ಟಿಯ ಮೂಲ ಸೋರಿಕೆ ಇದೆಯಲ್ಲ ಇದನ್ನ ಯಾಕೆ ಇನ್ನೂ ಸೋರಿಕೆ ಮಾಡ್ಲಿಲ್ಲ ಎಸ್ಐಟಿ ಅವರು ಈ ಹೆಣ್ಣುಮಗಳನ್ನ ಕರ್ಕೊಂಬಂದಾಗಲೇ ಐದು ದಿವಸ ಆಗಿದೆ ಇಲ್ಲ ರೇವಣ್ಣವ್ರು ಕಿಡ್ನಾಪ್ ಮಾಡಿದಾರೋ ಮಾಡಿಲ್ವೋ ಈಗ ಕ್ಷಣದಾರೋ ಹೇಳಬೇಕಲ್ಲ ಇವರ್ಗ ಏನು ಹೇಳಲಿಲ್ಲ ರೇವಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಪ್ಪಂದೇನೀಗ ತಾನೇ ಈಗ ಕಿಡ್ನಾಪ್ ಐದು ದಿವಸ ಆಯ್ತಲ್ಲ ಹೆಣ್ಮಗಳ್ ಕರ್ಕೊಂಡ್ ಬಂದು ಇನ್ನೂ ಯಾಕೆ ಸತ್ಯ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ ಸೋಮವಾರದವರೆಗೂ ನಮಗೆ ಇನ್ನೂ ಇದು ಎಂತ ಅಬ್ಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ ಅಂದರೆ ಇದ್ರ ಅರ್ಥ ರೇವಣ್ಣ ಅವ್ರನ್ನ ಇನ್ನೂ ಮೂರು ದಿವಸ ಜೈಲಲ್ಲಿ ಇಡಬೇಕು ಹಠ ಸಾಧನೆ ಆಗಬೇಕಲ್ಲ ಅವ್ರಿಗೆ ದ್ವೇಷ ಇದು ನಡೀತಿ ಇದಷ್ಟೇ ಇವ್ರಿಗೆ ಬೇಕಾಗಿರೋದು ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಇವ್ರಿಗೆ ಬೇಕಿಲ್ಲ ಬಹುಶಃ ಜೂನ್ ನಾಲ್ಕನೇ ತಾರೀಕು ಆದ ಮೇಲೆ ಈ ಸಭೆ ಸತ್ಯ ಹೋಗುತ್ತೆ ಬಹಳ ಇಶ್ಯೂ ಇದೆ ಅಲ್ಲಿ ನಾನೇ ಪ್ರೊಡ್ಯೂಸರು ನಾನೇ ನಾನೇ ಕಥಾನಾಯಕರು ಯಾಕೆಂದ್ರೆ ಬಹುಶಃ ಯಾವುದೋ ಒಂದು ಮಲಯಾಳಿ ಪಿಕ್ಚರ್ ಬಂತಲ್ಲ ರವಿಚಂದ್ರನ್ ಮಾಡಿದ ಕನ್ನಡದಲ್ಲಿ ಸೀತಾ ಈ ಸ್ಟೋರಿಗಳು ಸಿನಿಮಾದಲ್ಲಿ ಬಂದ್ಬಿಟ್ಟಿದ್ದಾವೆ ಇಂಥ ಸ್ಟೋರಿಗಳಿಗೆ ಕಥಾನಾಯಕು ಬೇಕಲ್ಲ ಒಬ್ಬ ಕಥಾ ನಾಯಕ ನನ್ನನ್ನು ಮಾಡ್ಕೊಂಡವರಲ್ವಾ ಶಿವಕುಮಾರ್ ಅವರು ಸಂತೋಷ ಕಥಾ ನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡವ್ರೆ ಇರ್ಲಿ ಬಂದ್ರೆ ಮೂರು ಗಂಟೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ